ನಮಸ್ಕಾರ ರೀ ಎಲ್ಲರಿಗೂ, Vaishnavi Food World ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತ್ ಅದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ಲಾಗಿ ಒಂದು ಬ್ಯಾಳಿ ಸಾರು ಮಾಡೋದಂತ ತೋರ್ಸಾತೀನಿ ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತ್ರಿ, ಭಾಳ ಡಿಫ್ರೆಂಟ್ ಐತ್ರಿ, ಎಲ್ಲೂ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಮತ್ತು ಈಗ ನೋಡ್ರಿ, ಇಲ್ಲೇ ನಾನು ಒಂದು 2 ಕಪ್ನಷ್ಟೇ ತೊಗರಿ ಬ್ಯಾಳಿ ತೊಗೊಂಡೇನಿ ರೀ. ನೋಡ್ರಿಲ್ಲೇ ಈ ಕಪ್ ಇಲ್ಲಿ ತೋರ್ಸಾಕತ್ತೀನಿ ನೋಡ್ರಿ, ಈ ಕಪ್ಪಿಂದ 2 ಕಪ್ನಷ್ಟೇ ತೊಗರಿ ಬ್ಯಾಳಿ ತೊಗೊಂಡೇನಿ ರೀ. ಸ್ವಚ್ಛಂಗೆ ತೊಳ್ಕೊಂಡು ಇಟ್ಕೋಬೇಕು ನೋಡ್ರಿ. ಇಲ್ಲೇ ನಾನು ಅದು ವಿಡಿಯೋ ಮಿಸ್ ಆಗೈತಿ, ತೊಳೆದು ಇಟ್ಕೋರಿ ಒಂದು 2ರಿಂದ 3 ಸಲ. ಮತ್ತು ಒಂದು 3 ಟೊಮೆಟೊನು ಇವನು ಅಂದ್ರೆ ಚಂದಾಗಿ ತೊಳ್ಕೊಂಡು ಇಟ್ಕೊಳಕತ್ತೀನಿ ರೀ. ಇವೆರಡು ತೊಳೆದ್ಕೊಂಡು ಇಟ್ಕೊಂಡಾದ್ಮೇಲೆ ಅವು ಕುಕ್ಕರ್ನಾಗ ಬೇಯಿಸ್ಕೋರಿ. ನೀವು ಹೊರಗಡೆ ಬೇಯಿಸ್ಕೊಂಡ್ರೆ ಏನಾಕತ್ತಂದ್ರೆ ಲೇಟ್ ಆಗ್ತೈತಿ, ಹೊರಗೆ ಬೇಯಿಸ್ಕೊಂಡ್ರೆ ಇನ್ನೂ ಚಲೋ. ಮತ್ತು ಒಂದು 2 ಗಡ್ಡೆಯಷ್ಟು ಬೆಳ್ಳುಳ್ಳಿನ ನೋಡ್ರಿಲೇ ಚಲೋತ್ನಂಗೆ ಸಿಪ್ಪಿ ಸುಲ್ದು ಇದನ್ನು ಹಾಕೊಳಕತ್ತೀನಿ. ಮತ್ತಿಲ್ಲೇ ಒಂದು ಸ್ವಲ್ಪ ಒಂದು ಚಮಚದಷ್ಟು ಜೀರಿಗೆ ಹಾಕೊಳಕತ್ತೀನಿ ರೀ. ಎಲ್ಲ ಇದ್ರೊಳಗೆ ಹಾಕೋಬೇಕ್ರಿ. ಹಿಂಗೆ ಬ್ಯಾಳಿ ಸಾರು ಮಾಡೋದ್ರಿಂದ ಭಾರಿ ಘಮ ಘಮ ಆಗಿ ಮಸ್ತಾಗಿ ಆಗತ್ತೆ ನೋಡ್ರಿ. ಒಂದು 10 ಇಲ್ಲೇ ಏನಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕೊಳಕತ್ತೀನಿ, ಇವನ್ನು ತೊಳೆದು ಹಾಕೋರಿ. ಮತ್ತು ಒಂದು ಸ್ವಲ್ಪ ಒಂದು 2 ಕಟ್ನಷ್ಟು ಕರಿಬೇವು ಹಾಕೊಳಕತ್ತೀನಿ ರೀ, ಅಂದ್ರೆ ಒಂದು 2 ಕಡ್ಡಿಯಷ್ಟು. ಇವನ್ನೆಲ್ಲ ಹಾಕೊಂಡು ಒಂದು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಅಷ್ಟು ನೀರು ಹಾಕೋರಿ ಕುಕ್ಕರ್ನಾಗ. ಇಲ್ಲಾಂದ್ರೆ ಏನಾಗ್ತೈತೆ ಅಂದ್ರೆ ಫುಲ್ ಎಲ್ಲ ಮ್ಯಾಲೆ ಬಂದುಬಿಡ್ತೈತೆ ನೀರು. ಹಾಗಾಗಿ ಒಂದು ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಎಣ್ಣೆ ಹಾಕ್ಕೊಳಕತ್ತೀನಿ ರೀ. ಅರ್ಶಿಣ ಪುಡಿ ಎಣ್ಣೆ ಹಾಕೋದ್ರಿಂದ ಏನಂದ್ರೆ ಬ್ಯಾಳಿ ಲಘು ಕುದೀತಾವಂತ ಹೇಳಿ. ನಾನಿಲ್ಲೇ ಟೊಮೆಟೊನ ಯಾಕೆ ಇಡೇವ ಹಾಕಾಕತ್ತೀನಂದ್ರೆ ಈಗ ಹೆಚ್ಚು ಹಾಕೊಂಡ್ಬಿಟ್ರೆ ಹುಳಿ ಇರ್ತೈತಲ್ರಿ, ಬ್ಯಾಳಿ ಲಘು ಕುದಿಯಂಗಿಲ್ಲ. ಹಾಗಾಗಿ ನಾನಿಲ್ಲೇ ಹಿಂಗೆ ಮಾಡತ್ತೀನಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಏನಿಲ್ಲ ಅಂದ್ರೂ ಒಂದು 5ರಿಂದ 6 ವಿಷಲ್ ಮಾಡಿಸ್ಬೇಕು ನೋಡ್ರಿ ಇಲ್ಲೇ. ಅಂದ್ರೆ ಚಲೋತ್ನಂಗೆ ಕುದೀತಾವ್ರಿ. ನೀವು 2-3 ಮಾಡಿಸ್ಬಿಟ್ರೆ ಅಷ್ಟು ಚಲೋ ಕುದಿಯಂಗಿಲ್ಲ. ಇದು ಎಷ್ಟು ಚಲೋ ಕುದೀತಾವ ಅಷ್ಟು ಚಲೋ ಆಗ್ತೈತಿ ನೋಡ್ರಿ. ಇಲ್ಲೇ ಇಷ್ಟ ಆಗೈತಿ. ಈಗ ಇದನ್ನು ಚಲೋತ್ನಂಗೆ ಕಡ್ಕೊಳತೀನಿ. ಈಗ ನಾನು ಏನಂದ್ರೆ ಈ ಮಜ್ಜಿಗೆ ಕಡಿತಾರಲ್ರಿ ಕಡ್ಗೋಲ, ಅದರಿಂದ ಕಡಿಯಾಕತ್ತೀನಿ ರೀ. ಅಂದ್ರೆ ಚಲೋತ್ನಂಗೆ ಸ್ಮ್ಯಾಶ್ ಆಗ್ತೈತಿ. ಮತ್ತು ಇನ್ನೊಂದು ಬ್ಯಾಳಿ ಮುಗ್ಚೋ ಗುಂಡು ಅಂತೀವ್ರಿ ನಾವು ನಮ್ಮ ಕಡೆ, ಅದರಿಂದನೂ ಮಾಡ್ಕೋಬೋದ್ರಿ. ಈಗ ನೋಡ್ರಿ ಇಲ್ಲೇ ಉಪ್ಪು ಹಾಕೊಳಕತ್ತೀನಿ ಮತ್ತು ಸ್ವಲ್ಪ ಮಸಾಲೆ ಪುಡಿ ಹಾಕೊಳಕತ್ತೀನಿ ರೀ. ಇದು ಬೇಕಂದ್ರೆ ಹಾಕೋರಿ, ಇಲ್ಲಂದ್ರೆ ಸ್ಕಿಪ್ ಮಾಡ್ಕೋರಿ. ಆಮೇಲೆ ಇವೆರಡು ಹಾಕೊಂಡಾದ್ಮೇಲೆ ಚಲೋತ್ನಂಗೆ ಮುಗುಚ್ಕೋಬೇಕು ನೋಡ್ರಿ. ಇಲ್ಲೇ ಇದ್ರೊಳಗೆ ಹಸಿ ಮೆಣ್ಸಿನ್ಕಾಯಿ ಹಾಕಿದ್ನಲ್ರಿ, ಮತ್ತು ಬೆಳ್ಳುಳ್ಳಿ ಒಟ್ಟ ಎಲ್ಲೂ ಸಿಗ್ಲಾರ್ದಂಗೆ ಚಲೋತ್ನಂಗೆ ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ನಾವು ಮುಗ್ಚೋದಂತೇವ್ರಿ, ನಾವು ಈ ಥರ ಇದು ಮಜ್ಜಿಗೆ ಕಡಿಯೋ ಕಡ್ಗೋಲಿಂದ ಮುಗುಚ್ಕೊಂತೇವ್ರಿ. ಒಂದು ಸ್ವಲ್ಪನೂ ಏನು ಟೊಮೆಟೊ ಮತ್ತು ಮೆಣ್ಸಿನ್ಕಾಯಿ ಎಲ್ಲನೂ ಚಲೋತ್ನಂಗೆ ಮುಗ್ಚ್ಕೊಂಡು ಇದನ್ನು ಡೈರೆಕ್ಟಾಗಿ ಒಗ್ಗರಣೆ ಹಾಕಬಾರ್ದು. ಒಂದು ಸ್ವಲ್ಪ ಇದನ್ನು ಕುಕ್ಕರ್ ಮೇಲೆ ಇಟ್ಕೊಂಡು ಒಂದು ಕುದಿ ಕುದ್ಸಾಕ ಇಡ್ಬೇಕು ನೋಡ್ರಿ ಇಲ್ಲೇ. ಹಿಂಗೆ ಮಾಡೋದ್ರಿಂದ ಭಾಳ ಡಿಫ್ರೆಂಟ್ ಅನ್ನಿಸ್ಬೋದ, ಬಟ್ ಟೇಸ್ಟ್ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತ್ರಿ. ಹಿಂಗೆ ಒಂದ್ಸಲ ಮಾಡ್ಕೊಂಡು ನೋಡ್ರಿ ನೀವು.
ಮತ್ತು ಇದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣಿನ ಹುಳಿ ಹಾಕೊಳಕತ್ತೀನಿ ರೀ ನಾನು. ಇದು ಹಾಕೊಂಡ್ರಂತೂ ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ saaru. ಮತ್ತು ಅದ ಹೇಳಿದ್ನಲ್ರಿ ನಾನು, ಡೈರೆಕ್ಟ್ ಒಟ್ಟ ಒಗ್ಗರಣೆ ಹಾಕೋಬೇಡ್ರಿ. ಒಂದು ಸ್ವಲ್ಪ ಒಂದು ಕುದಿಯರ ಈ ಥರ ಕುದಿಸಿದ್ರೆ ಉಪ್ಪು ಖಾರ ಹುಳಿ ಎಲ್ಲ ಮಿಕ್ಸ್ ಆಗಿ ಚಲೋತ್ನಂಗೆ ಬ್ಯಾಳಿ ಜೊತೆ ಎಲ್ಲ ಸೇರಿ ಬ್ಯಾಳಿ ಸಾರಿನ ಟೇಸ್ಟ ಚೇಂಜ್ ಆಗ್ತೈತಿ ರೀ. ಬೇಕಾದ್ರೆ ಒಂದು ಸಲ ಮಾಡ್ಕೊಂಡು ನೋಡ್ರಿ ನೀವು, ಗೊತ್ತಾಗ್ತೈತಿ ಡೈರೆಕ್ಟ್ ಒಗ್ಗರಣೆ ಹಾಕೋದಕ್ಕೂ ಮತ್ತು ಹಿಂಗೆ ಒಗ್ಗರಣೆ ಹಾಕೋದಕ್ಕೂ. ಈಗ ನೋಡ್ರಿ, ಇಲ್ಲೇ ಒಂದು ಡಬ್ರಿ ಇಟ್ಕೊಂಡೇನಿ ರೀ, ಒಂದು ಬಾಳ್ಗಿ ಇಟ್ಕೊಂಡೇನಿ. ಇದಕ್ಕೀಗ ಜೀರಿಗೆ, ಸಾಸ್ವಿ ಮತ್ತು ಕರಿಬೇವು ಹಾಕೊಂಡೇನಿ ರೀ. ಇವು ಮೂರು ಚಲೋತ್ನಂಗೆ ನೋಡ್ರಿ ಇಲ್ಲೇ ಏನಂದ್ರೆ ಚಲೋತ್ನಂಗೆ ಇದಾಗ್ಬೇಕ್ರಿ, ಕರ್ರಗಾಗ್ಬೇಕ್ರಿ ಭಾಳ. ಆಮೇಲೆ ಈ ಒಗ್ಗರಣೆ ಹಾಕ್ಬೇಕ್ರಿ, ಅಂದ್ರನ ಮಸ್ತ್ ಆಗ್ತೈತಿ. ನೀವು ಹಂಗೆ ಇನ್ನೂ ಏನು ಫ್ರೈ ಆಗ್ಲಾರ್ದಾಗ ಹಾಕಿದ್ರೆ ಅಷ್ಟು ಏನಂದ್ರೆ ಬ್ಯಾಳಿ ಸಾರಿನ ಘಮ ಬರಂಗಿಲ್ಲ. ನೀವು ಬೇಕಂದ್ರೆ ಇದಕ್ಕೆ ಒಂದೆರಡು ಬೆಳ್ಳುಳ್ಳಿನ ಜಜ್ಜಿನ ಹಾಕೋಬೋದು. ನಾನು ಆಗಲೇ ಹಾಕೊಂಡಿದ್ದಕ್ಕೆ ಹಾಕೊಳ್ಳಿಲ್ಲ. ನೋಡ್ರಿ ಇಲ್ಲೇ ಮಸ್ತಾಗಿ ಬ್ಯಾಳಿ ಸಾರು ರೆಡಿ ಆಗೈತಿ. ನೀವು ಮಾಡ್ಕೊರಿ, ಮತ್ತು ಹೆಂಗಾಗೈತಿ ಅಂಥೇಳಿ ಕಮೆಂಟ್ಸ್ನಾಗ ಬರೆದು ತಿಳಿಸ್ರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬೆಲ್ ಐಕನ್ ಇರ್ತೈತ್ರಿ ಬಾಜು, ಅದನ್ನು ಪ್ರೆಸ್ ಮಾಡಿರಿ. ಮತ್ತು ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ನಿಮಗೆಲ್ಲ ಸಿಗ್ತೀನಿ ರೀ ಫ್ರೆಂಡ್ಸ್. ಅಲ್ಲಿವರೆಗೂ ಧನ್ಯವಾದಗಳು ರೀ, ನಮಸ್ಕಾರ.